ನಮಸ್ಕಾರ ಸ್ನೇಹಿತರೆ, ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯೋಗಿನಿ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯೋಗಿನಿ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬಂದಿದೆ, ಅದರ ಶುಭ ಮುಹೂರ್ತ ಯಾವುದು, ಪೂಜೆಯ ವಿಧಾನ ಹೇಗಿರಬೇಕು, ಮಹತ್ವ ಏನು, ಪ್ರಯೋಜನ ಏನು, ಈ ಎಲ್ಲ ಮಾಹಿತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಂದು ಯೋಗಿನಿ ಏಕಾದಶಿ ವ್ರತವನ್ನು ಆಚರಣೆ ಮಾಡಲಾಗತ್ತೆ. ಈ ಏಕಾದಶಿ ವ್ರತವನ್ನು ಅತ್ಯಂತ ಮುಖ್ಯವಾದ ಏಕಾದಶಿ ವ್ರತವೆಂದು ಪರಿಗಣಿಸಲಾಗಿದೆ. ಈ ಏಕಾದಶಿ ವ್ರತವನ್ನು ನಿಯಮಾನುಸಾರ ಆಚರಿಸುವ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ. ಹಾಗೆ ಈ ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗೆಯೇ ಈ ವ್ರತವನ್ನು ಆಚರಣೆ ಮಾಡೋದ್ರಿಂದ ಯಾರೇ ನಮಗೆ ಶಾಪ ನೀಡಿದರೂ ಸಹ ಅದರಿಂದ ಪರಿಹಾರವನ್ನು ಕಂಡುಕೊಳ್ಬಹುದು ಅನ್ನುವ ಒಂದು ನಂಬಿಕೆಯೂ ಸಹ ಇದೆ. ಹಾಗಾದರೆ ಈ ವರ್ಷ ಯೋಗಿನಿ ಏಕಾದಶಿ ವ್ರತವನ್ನು ಯಾವಾಗ ಆಚರಣೆ ಮಾಡಲಾಗತ್ತೆ ಅಂತ ನೋಡೋಣ. ಯೋಗಿನಿ ಏಕಾದಶಿ ವ್ರತದ ಪೂಜೆಯ ವಿಧಾನ ಹೇಗಿರಬೇಕು, ಮಹತ್ವ ಏನು, ಶುಭ ಮುಹೂರ್ತ ಬಗ್ಗೆಯೂ ಕೂಡ ನಾವು ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೋಗಿನಿ ಏಕಾದಶಿಯ ದಿನಾಂಕ ಮತ್ತು ಸಮಯದ ಬಗ್ಗೆ ತಿಳ್ಕೊಳ್ಳೋಣ. ಏಕಾದಶಿ ತಿಥಿ ಆರಂಭ ಆಗುವಂಥದ್ದು ಜೂನ್ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಹದಿನೆಂಟು ನಿಮಿಷಕ್ಕೆ. ಹಾಗೆ ಏಕಾದಶಿಯ ತಿಥಿ ಕೊನೆಗೊಳ್ಳುವಂಥದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಇನ್ನು ಪಾರಣ ಸಮಯ ಬಂದ್ಬಿಟ್ಟು ಜೂನ್ ಇಪ್ಪತ್ತೆರಡನೇ ತಾರೀಕು ಒಂದು ಗಂಟೆ ನಲವತ್ತಾರು ನಿಮಿಷ ಮಧ್ಯಾಹ್ನದಿಂದ ಸಂಜೆ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ. ಇನ್ನು ಉತ್ತರ ಭಾರತದ ಕಡೆ ಗೌಣ ಯೋಗಿನಿ ಏಕಾದಶಿ ಅಂತಲೂ ಕೂಡ ಆಚರಿಸ್ತಾರೆ. ಅದು ಬರುವಂಥದ್ದು ಭಾನುವಾರ ಜೂನ್ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು. ಇನ್ನು ಅವತ್ತಿನ ದಿನ ಏಕಾದಶಿ ಮಾಡ್ತೀವಿ ಅಂತ ಅಂದರೆ ಅದು ಸ್ಟಾರ್ಟ್ ಆಗುವಂಥದ್ದು ಬೆಳಗ್ಗಿನ ಜಾವ ಏಳು ಗಂಟೆ ಹದಿನೆಂಟು ನಿಮಿಷ ಜೂನ್ ಇಪ್ಪತ್ತೊಂದನೇ ತಾರೀಕು. ಇನ್ನು ಕೊನೆಗೊಳ್ಳುವಂಥದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಹಾಗೆ ಪಾರಣ ಸಮಯ ಗೌಣ ಏಕಾದಶಿಗೆ ಮಾಡುವಂಥದ್ದು ಜೂನ್ ಇಪ್ಪತ್ತ್ಮೂರನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಎಂಟು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರುತ್ತೆ. ಇನ್ನು ಶುಭ ಮುಹೂರ್ತದ ಬಗ್ಗೆ ತಿಳ್ಕೊಂಡಿದ್ದೀರಾ. ಯೋಗಿನಿ ಏಕಾದಶಿಯ ಪೂಜೆಯ ವಿಧಾನ ಹೇಗಿರಬೇಕು ಅಂತ ನೋಡೋಣ. ಈ ಉಪವಾಸದ ನಿಯಮಗಳು ಒಂದು ದಿನ ಮುಂಚಿತವಾಗಿ ಪ್ರಾರಂಭವಾಗುತ್ತವೆ. ಒಬ್ಬ ವ್ಯಕ್ತಿಯು ದಶಮಿಯ ರಾತ್ರಿ ಬಾರ್ಲಿ, ಗೋಧಿ ಮತ್ತು ಬೆಂಡೆಕಾಯಿಯಿಂದ ಮಾಡಿದಂತಹ ಆಹಾರವನ್ನು ಸೇವಿಸಬಾರ್ದು ಅಂತ ಹೇಳಲಾಗತ್ತೆ. ಇನ್ನು ಉಪವಾಸದ ದಿನದಂದು ಉಪ್ಪಿನ ಅಂಶ ಇರುವಂತಹ ಆಹಾರವನ್ನು ಸೇವಿಸಬಾರ್ದು. ಹಾಗೆಯೇ ಈ ಕಾರಣಕ್ಕಾಗಿ ದಶಮಿಯ ರಾತ್ರಿ ಉಪ್ಪನ್ನು ಸೇವಿಸಬಾರ್ದು ಅಂತ ಹೇಳಲಾಗಿದೆ. ಏಕಾದಶಿಯ ದಿನದಂದು ಬೆಳಗ್ಗೆ ಸ್ನಾನ ಇತ್ಯಾದಿಗಳನ್ನು ಮಾಡಿದ ನಂತರ ಉಪವಾಸದ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಲಾಗತ್ತೆ. ಇದಾದ ನಂತರ ಕಲಶವನ್ನು ಸ್ಥಾಪಿಸಿ ಕಲಶದ ಮೇಲೆ ವಿಷ್ಣುವಿನ ವಿಗ್ರಹವನ್ನು ಇರಿಸಿ ಪೂಜಿಸಲಾಗುತ್ತದೆ. ಉಪವಾಸದ ರಾತ್ರಿ ಜಾಗರಣೆಯನ್ನು ಕೂಡ ಮಾಡಲಾಗುತ್ತೆ. ಈ ವ್ರತವು ದಶಮಿ ತಿಥಿಯ ರಾತ್ರಿಯಿಂದ ಪ್ರಾರಂಭವಾಗಿ ದ್ವಾದಶಿ ತಿಥಿಯ ಬೆಳಗ್ಗೆ ದಾನ ಕಾರ್ಯಗಳ ನಂತರ ಮುಕ್ತಾಯವಾಗುತ್ತದೆ.
ಹಾಗಾದರೆ ಈ ಯೋಗಿನಿ ಏಕಾದಶಿ ಉಪವಾಸದ ಮಹತ್ವ ಏನು ಅಂತ ನೋಡೋಣ. ಯೋಗಿನಿ ಏಕಾದಶಿಯಂದು ಉಪವಾಸ ಮಾಡುವುದು ವಿಷ್ಣುವನ್ನು ಮೆಚ್ಚಿಸಲು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಕೆಲವು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಉಪವಾಸವನ್ನು ಆಚರಣೆ ಮಾಡುವಂಥದ್ದು ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ ಅನ್ನುವ ಒಂದು ನಂಬಿಕೆ. ಹಾಗೆ ಈ ವ್ರತವನ್ನು ಆಚರಣೆ ಮಾಡೋದ್ರಿಂದ ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದ ಪುಣ್ಯಕ್ಕೆ ಸಮನಾದ ಫಲ ಸಿಗುತ್ತದೆ ಅಂತ ಹೇಳಲಾಗಿದೆ. ಹಾಗೆಯೇ ಈ ವ್ರತವನ್ನು ಆಚರಿಸುವವನಿಗೆ ಮೋಕ್ಷದ ಹಾದಿ ಸುಲಭವಾಗಿ ಪ್ರಾಪ್ತವಾಗುತ್ತದೆ ಅಂತಲೂ ಕೂಡ ಸೂಚಿಸಲಾಗಿದೆ. ಈ ವ್ರತವನ್ನು ಆಚರಿಸುವ ವ್ಯಕ್ತಿಯು ಭೂಮಿಯ ಮೇಲೆ ಎಲ್ಲ ರೀತಿಯ ಸಂತೋಷವನ್ನು ಅನುಭವಿಸುತ್ತಾನೆ. ಅಷ್ಟು ಮಾತ್ರವಲ್ಲದೆ ಪರಲೋಕದಲ್ಲೂ ಸಹ ಅವನ ಸ್ಥಾನವು ಉತ್ತಮವಾಗಿರುತ್ತದೆ ಅಂತ ಹೇಳಲಾಗಿದೆ. ಹಾಗಾದರೆ ಯೋಗಿನಿ ಏಕಾದಶಿಯ ವ್ರತದ ಕಥೆ ಏನು ಅಂತ ತಿಳಿಯೋಣ. ಪ್ರಾಚೀನ ಕಾಲದಲ್ಲಿ ಹೇಮ ಎಂಬ ತೋಟಗಾರನು ಅಲಕಾಪುರಿ ನಗರದಲ್ಲಿ ರಾಜ ಕುಬೇರನ ರಾಜ್ಯದಲ್ಲಿ ವಾಸಿಸ್ತಾ ಇರ್ತಾನಂತೆ. ಭಗವಾನ್ ಶಂಕರನ ಪೂಜೆಗಾಗಿ ಪ್ರತಿದಿನ ಮಾನಸ ಸರೋವರದಿಂದ ಹೂವುಗಳನ್ನು ತರುವಂಥದ್ದು ಹೇಮನ ಕೆಲಸವಾಗಿರುತ್ತೆ. ಒಂದು ದಿನ ಅವನು ತನ್ನ ಹೆಂಡತಿಯೊಂದಿಗೆ ಒಂದಿಷ್ಟು ಸಮಯ ಕಳೆಯೋದ್ರಲ್ಲಿ ಹೂವುಗಳನ್ನು ತರಲು ತುಂಬ ತಡವಾಗುತ್ತೆ. ಈ ಕಾರಣದಿಂದ ಅರಮನೆಯನ್ನು ತಲುಪಲು ತಡವಾಗುತ್ತೆ. ಇದರಿಂದ ಕುಪಿತನಾದ ಕುಬೇರನು ಅವನನ್ನು ಕುಷ್ಠರೋಗಿಯಾಗುವಂತೆ ಶಪಿಸ್ತಾನೆ. ಶಾಪದ ಪ್ರಭಾವದಿಂದ ಹೇಮನು ಅಲ್ಲಿ ಇಲ್ಲಿ ಅಲೆದಾಡುತ್ತಾ ಒಂದು ದಿನ ಮಾರ್ಕಂಡೇಯ ಋಷಿಯ ಆಶ್ರಮವನ್ನು ತಲುಪ್ತಾನೆ. ಋಷಿಯು ತನ್ನ ಯೋಗ ಬಲದಿಂದ ಅವನ ದುಃಖಕ್ಕೆ ಕಾರಣವನ್ನು ತಿಳಿದುಕೊಳ್ತಾನೆ. ನಂತರ ಋಷಿಯು ಹೇಮನಿಗೆ ಯೋಗಿನಿ ಏಕಾದಶಿ ದಿನದಂದು ಉಪವಾಸವನ್ನು ಮಾಡಲು ಹೇಳ್ತಾರೆ. ಉಪವಾಸದ ಪರಿಣಾಮದಿಂದಾಗಿ ಹೇಮನ ಕುಷ್ಠರೋಗವು ಕೊನೆಗೊಂಡು ಮೋಕ್ಷ ಪ್ರಾಪ್ತಿಯಾಗತ್ತೆ. ಹಾಗಾದರೆ ಯೋಗಿನಿ ಏಕಾದಶಿ ಆಚರಣೆ ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಅಂತ ನೋಡೋದಾದರೆ, ನಮ್ಮ ಎಲ್ಲ ಪಾಪಗಳು ನಿರ್ಮೂಲನೆಯಾಗುತ್ತದೆ ಅನ್ನುವ ಒಂದು ನಂಬಿಕೆ, ಹಾಗೆ ಜೀವನದಲ್ಲಿ ಸಂತೋಷ ಸಮೃದ್ಧಿ ಹೆಚ್ಚಾಗುತ್ತದೆ ಅಂತಲೂ ಕೂಡ ನಂಬಲಾಗತ್ತೆ. ಯೋಗಿನಿ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ಸ್ವರ್ಗವು ಕೂಡ ಪ್ರಾಪ್ತಿಯಾಗುತ್ತೆ. ಯೋಗಿನಿ ಏಕಾದಶಿಯು ಕೇವಲ ಒಂದು ಲೋಕದಲ್ಲಿ ಮಾತ್ರವಲ್ಲದೆ ತ್ರಿಲೋಕದಲ್ಲೂ ಕೂಡ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಈ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡಿದ್ರೆ ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಿದಷ್ಟು ಪುಣ್ಯ ಲಭಿಸುತ್ತದೆ ಅಂತ ಹೇಳಲಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಯೋಗಿನಿ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬಂದಿದೆ, ಅದರ ಶುಭ ಮುಹೂರ್ತ ಯಾವುದು, ಪೂಜೆಯನ್ನು ಹೇಗೆ ಮಾಡಬೇಕು, ಅದರ ಮಹತ್ವ ಏನು ಎಲ್ಲದನ್ನು ಕೂಡ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಮಾಹಿತಿಯನ್ನು ಹಂಚ್ಕೊಳ್ಳಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.